ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ಶ್ರೀ ಜಗದ್ಗುರು ಬಸವನಾಗಿದೇವ ಶರಣರು, ಶ್ರೀ ಜಗದ್ಗುರು ಛಲವಾದಿ ಗುರುಪೀಠ, ಚಿತ್ರದುರ್ಗ. ಇವತ್ತು ಮೂರನೇ ಸಂಚಿಕೆ ಇಷ್ಟಲಿಂಗ ಪೂಜೆ ಮತ್ತು ಜ್ಞಾನ ಅನುಭವ ಅನ್ನುವಂಥ ವಿಚಾರವಾಗಿ, ಇದರ ಆಯಾಮಗಳಾಗಿ ಪ್ರಯೋಜನ ಏನು, ಇದರ ಮಾರ್ಗ ಏನು ಅಂತಕ್ಕಂಥ ವಿಚಾರವನ್ನು ನಾನು ಹಿಂದಿನ ಎರಡು ಸಂಚಿಕೆಗಳಲ್ಲಿ ಹೇಳಿದ್ದೆ. ಈಗ ಅದರ ಮುಂದುವರೆದ ಭಾಗವಾಗಿ ಇವತ್ತು ಮಾತಾಡ್ತಾ ಇದ್ದೀನಿ. ಒಂದು ಮಾತು, ಇಷ್ಟಲಿಂಗ ಪೂಜೆ, ಇಷ್ಟಲಿಂಗ ಆರಾಧನೆ, ಶಿವಯೋಗ ಅಂತ ಅಂದರೆ ಇದು ನಾವು ಮುಕ್ತಿಯನ್ನು ಹೊಂದಲಿಕ್ಕೆ ಮಾಡ್ತಕ್ಕಂಥ ಒಂದು ಯುಕ್ತಿ. ಹಲವಾರು ಸಾಧನೆಗಳು ಇದ್ದಾವೆ, ಅದರಲ್ಲಿ ಇಷ್ಟಲಿಂಗ ಪೂಜೆ ಅನ್ನೋದು ಒಂದು ಯುಕ್ತಿ. ಇದರಿಂದ ನಾವು ಇಷ್ಟಲಿಂಗ ಆರಾಧನೆಯನ್ನು ಮಾಡಿ ಮುಕ್ತಿಯನ್ನು ಪಡಿಬೋದು ಅಂತಕ್ಕಂಥ ಮಾತನ್ನು ಪ್ರಯೋಜನವಾಗಿ ಹೇಳಿದ್ದೀನಿ. ಹಾಗೆ ಮಾರ್ಗ ಏನು ಅಂತಕ್ಕಂಥದ್ದು, ನಾನು ಆಯ್ಕೆ ಮಾಡಿಕೊಂಡಂಥ ಮಾರ್ಗ ಈ ಇಷ್ಟಲಿಂಗ ಪೂಜೆಯನ್ನು ಬಸವಾದಿ ಶಿವಶರಣರ ವಚನಗಳ ಮೂಲಕ ನಾವು ಸಾಧನೆಯನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದೀನಿ. ಅದರಲ್ಲಿ ಜ್ಞಾನ ಮಾರ್ಗವಾಗಿ, ಜ್ಞಾನದ ವಿಚಾರವಾಗಿ, ಜ್ಞಾನದ ಅಂಶವಾಗಿ ನಾನು ವಚನಗಳನ್ನೇ ಆಯ್ಕೆ ಮಾಡಿಕೊಂಡಿದ್ದೇನೆ. ಇಲ್ಲಿ ಜ್ಞಾನ ಅಂತಂದರೆ ಶಟಸ್ಥಲ, ಅಷ್ಟಾವರಣ, ಪಂಚಾಚಾರಗಳಾಗಿ ನಾನು ತೆಗೆದುಕೊಂಡಿದ್ದೀನಿ. ಹಾಗೆ ಕೆಲವು ವಚನಗಳು ಇದನ್ನು ಆಚರಣೆ ಮಾಡಿ, ಇಷ್ಟಲಿಂಗ ಆರಾಧನೆಯನ್ನು ಮಾಡಿ, ಇಷ್ಟಲಿಂಗ ಪೂಜೆಯನ್ನು ಮಾಡಿ ಮಾಡಿದಂಥ ಅನುಭವಗಳು ಏನಿದ್ದಾವೆ, ಆ ಅನುಭವವನ್ನು ನಾನು ವಚನಗಳನ್ನೇ ಆಯ್ಕೆ ಮಾಡಿಕೊಂಡು ಇಷ್ಟಲಿಂಗ ಪೂಜೆಯ ಅನುಭವಗಳನ್ನು ನಾನು ಹೇಳೋದಕ್ಕೆ ಇಷ್ಟಪಟ್ಟಿದ್ದೀನಿ ಅಂತಕ್ಕಂಥ ಮಾತನ್ನು ಮಾರ್ಗ ಅನ್ನೋಂಥ ವಿಚಾರದಲ್ಲಿ ಹೇಳಿದ್ದೆ. ಈಗ ಅದರ ಉದಾಹರಣಾರ್ಥವಾಗಿ ಒಂದು ವಚನ: ಅಂತರಂಗದೊಳಗಿರ್ದ ನಿರವಯವ ಲಿಂಗವನ್ನು ಸಾವಯವ ಲಿಂಗವ ಮಾಡಿ ಶ್ರೀ ಗುರು ಸ್ವಾಮಿ ಎನ್ನ ಕರಸ್ಥಲಕ್ಕೆ ಕೊಟ್ಟನಾಗಿ ಇಷ್ಟಲಿಂಗವೇ ಅಂತರಂಗವನಾವರಿಸಿ ಅಂತರಂಗದ ಕರ್ಣಗಳೇ ಕಿರಣಗಳಾಗಿ ತೋರುತಿಪ್ಪ ಮೂಲ ಚೈತನ್ಯ ಪ್ರಾಣಲಿಂಗ.
ಈ ಅಂತರಂಗದ ಕರಣಗಳೇ ಕಿರಣಗಳಾಗಿ ಬೆಳಗುತ್ತಿಪ್ಪ ಚೈತನ್ಯವೇ ಪ್ರಾಣಲಿಂಗ. ಈ ಪ್ರಾಣಲಿಂಗ ಅದರ ಮೂಲ ಚೈತನ್ಯವೇ ಭಾವಲಿಂಗ. ಈ ರೀತಿಯಾದಂಥ ಅರಿದು ನೋಡುವ ನೋಟ ತಾನು ತಾನಾದಲ್ಲದೆ ಎದುರಿಟ್ಟು ತೋರುವುದಿಲ್ಲವಾಗಿ ಕೂಡಲ ಸಂಗಮ ದೇವ ನೀವೇ ಪ್ರಮಾಣ ಅನ್ನೋಂಥ ಸಿದ್ಧಾಂತವನ್ನು, ಜ್ಞಾನವನ್ನು ಇಲ್ಲಿ ನಾವು ಕಾಣ್ಬೋದಾಗಿದೆ. ಈ ವಚನದಲ್ಲಿ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗವಾಗಿ ಹೇಳ್ತಾ ಇರ್ತಕ್ಕಂಥದ್ದು ನಮ್ಮ ಅಖಂಡ ಚೈತನ್ಯಾತ್ಮಕ ನಿರಾಕಾರವಾದಂಥ ಅಪ್ರಕಟಿತ ಶಕ್ತಿ ಏನಿದೆ, ಮೂಲ ಚೈತನ್ಯ, ಅದು ನಮ್ಮ ಮನಸ್ಸಿನಲ್ಲಿ ತನಕ ಬಂದು ಇರುತ್ತೆ. ಪ್ರತಿಯೊಂದು ಅವಯವಗಳಲ್ಲೂ ಕೂಡ ಚೈತನ್ಯವಾಗಿ ಇರುತ್ತೆ ಅಂತಕ್ಕಂಥ ಮಾತು. ಆ ನಿರಾಕಾರವಾಗಿರ್ತಕ್ಕಂಥ ಆ ಅಖಂಡ ಚೈತನ್ಯಾತ್ಮಕ ಶಕ್ತಿ ನಮ್ಮ ಮನಸ್ಸಲ್ಲಿ ಮನ, ಅಹಂಕಾರ, ಬುದ್ಧಿ, ಚಿತ್ತ ಆಗಿ ಇವನ್ನು ಅಂತಃಕರಣ ಅಂತ ಕರಿತೀವಿ. ಆ ರೀತಿಯಾಗಿ ಇರ್ತಕ್ಕಂಥ ನಿರಾಕಾರವಾದಂಥ ಚೈತನ್ಯವನ್ನು ಇಷ್ಟಲಿಂಗದ ರೂಪದಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಇಷ್ಟಲಿಂಗದ ರೂಪದಲ್ಲಿ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥದ್ದನ್ನು ಮನ, ಅಹಂಕಾರ, ಚಿತ್ತದ ರೂಪದಲ್ಲಿ ಇರ್ತಕ್ಕಂಥ ಅಖಂಡ ಚೈತನ್ಯಾತ್ಮಕ ಶಕ್ತಿಯನ್ನು ಇಲ್ಲಿ ತಂದು ಕೊಟ್ಟಿದ್ದಾರೆ. ಇಂಥ ಒಂದು ಇಷ್ಟಲಿಂಗ ನಾವು ಆರಾಧನೆಯನ್ನು ಮಾಡ್ಕೊಳ್ತಾ ಅದು ಕರಣಗಳ ಏನಿದ್ದಾವೆ, ಇಂದ್ರಿಯಗಳೇನಿದ್ದಾವೆ, ಅವನ್ನೆಲ್ಲವನ್ನೂ ಕೂಡ ಅವು ಆಕರ್ಷಣೆ ಮಾಡಿ ಆ ಚೈತನ್ಯದ ಶಾರ್ಪ್ನೆಸ್ಸಿಂದ, ಆ ಜ್ಞಾನದ ಆಚರಣೆಯಿಂದ ಅವು ಸೂರ್ಯನ ಕಿರಣೋಪಾದಿಯಲ್ಲಿ ಪ್ರಭಾವವನ್ನು ಬೀರಲಿಕ್ಕೆ ಶುರುವಾಗ್ತವೆ. ಅವು ಪ್ರಾಣಲಿಂಗ, ಆ ಅನುಭವ ಪ್ರಾಣಲಿಂಗ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಾಳೆಗೆ ಇದರ ಮುಂದುವರೆದ ಭಾಗವನ್ನು ಹೇಳೋನಿದ್ದೇನೆ. ಎಲ್ರಿಗೂ ಶರಣು ಶರಣಾರ್ಥಿಗಳು.